ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಘೋಷವಾಕ್ಯವನ್ನು ಸಮಸ್ತ ಕನ್ನಡಿಗರೇ ಕಿವಿಗೆ ಹಾಕಿಕೊಳ್ಳುವ ಮತ್ತೊಂದು ನುಡಿಹಬ್ಬ ಸಕ್ಕರೆ ನಾಡು ಮಂಡ್ಯದಲ್ಲಿ ಆರಂಭಗೊಂಡಿದೆ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇಂದಿನಿಂದ ಮೂರು ದಿನಗಳ ಪರ್ಯಂತ ನಡೆಯಲಿದೆ. ನಾಡಗೀತೆ, ರೈತಗೀತೆ ಹಾಗೂ ಕನ್ನಡ ಭಾಷೆಯ ಶ್ರೀಮಂತಿಕೆ ಪ್ರತಿಬಿಂಬಿಸುವ ಕಾವ್ಯಗಳ ಗೇಯದ ಪ್ರಸ್ತುತಿಯೊಂದಿಗೆ ನಿಕಟಪೂರ್ವ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದ ಕವಿ ಹಾಗೂ ಸಾಹಿತಿ ದೊಡ್ಡರಂಗೇಗೌಡ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಜನಪದ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಮತ್ತು ವರ್ತಮಾನದ ಎಂಬತ್ತೇಳನೆಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ವಿದ್ವಾಂಸ ವಚನ ಸಾಹಿತಿ ಗೋ.ರು. ಚನ್ನಬಸಪ್ಪ ಅವರ ಸಮ್ಮುಖದಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ್ ಜೋಶಿ ಅವರ ಸಂಗಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮೇಳನಕ್ಕೆ ಚಾಲನೆ ನೀಡಿದರು. ರಾಷ್ಟ್ರಧ್ವಜ ಹಾಗೂ ನಾಡಧ್ವಜಾರೋಹಣಗಳ ಸಂಪ್ರದಾಯದ ಬಳಿಕ ನಾಡದೇವಿ ಕನ್ನಡ ರಾಜರಾಜೇಶ್ವರಿ ಶೋಭಾಯಾತ್ರೆಯ ನೆರಳಿನಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷ ಡಾಕ್ಟರ್ ಗೋ.ರು. ಚನ್ನಬಸಪ್ಪ ಅವರನ್ನು ಸಡಗರ ಸಂಭ್ರಮದ ಮೆರವಣಿಗೆಯಲ್ಲಿ ಸಾಹಿತ್ಯ ಸಮ್ಮೇಳನದ ಪ್ರಧಾನ ವೇದಿಕೆಗೆ ಆಹ್ವಾನಿಸಲಾಯಿತು. ಈ ಮೆರವಣಿಗೆಗೆ ರಾಜಮಾತೆ ಪ್ರಮೋದಾದೇವಿ ಚಾಲನೆ ನೀಡಿದರು. ಮಂಡ್ಯ ನಗರದಲ್ಲಿರುವ ವಿಶ್ವೇಶ್ವರಯ್ಯ ಪ್ರತಿಮೆಯ ಸ್ಥಳದಿಂದ ಚಾಲನೆ ಪಡೆದ ನುಡಿರಥದ ಮೆರವಣಿಗೆ ಶಹರದ ಪ್ರಮುಖ ಬೀದಿಗಳಲ್ಲಿ ಹಾದು ಪ್ರಧಾನ ವೇದಿಕೆ ಇರುವ ಭವ್ಯ ಮಂಟಪದ ಆವರಣದಲ್ಲಿ ಸಮಾಪನಗೊಂಡಿತು. ಎಂಬತ್ತೇಳನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾಡಿನ ಎಂಬತ್ತೇಳು ಕಲಾವಿದರ ಕಂಠಸಿರಿಯಲ್ಲಿ ನಾಡಗೀತೆ ಹಾಗೂ ರೈತ ಗೀತೆಗಳು ಕನ್ನಡಿಗರ ಮನಸ್ಸಿನಲ್ಲಿ ಕನ್ನಡ ನುಡಿಯ ಭಾವ ಬಿತ್ತಿದವು. ಸಮ್ಮೇಳನವನ್ನು ಉದ್ಘಾಟಿಸಿಕೊಟ್ಟ ಸಿದ್ದರಾಮಯ್ಯ ಅವರು ಮೂರು ದಿನಗಳ ಪರ್ಯಂತ ಕನ್ನಡ ನೆಲಜಲ ನಾಡು ನುಡಿಯ ಕುರಿತು ಮಂಥನ ನಡೆಸಲು ಅವಕಾಶ ಮಾಡಿಕೊಟ್ಟರು. ವರ್ತಮಾನದಲ್ಲಿ ಕನ್ನಡ ಎದುರಿಸುತ್ತಿರುವ ಸವಾಲುಗಳು ಮತ್ತು ಆತಂಕಗಳು, ಭವಿಷ್ಯದ ಬೆಳವಣಿಗೆಗೆ ಬೇಕಾಗಿರುವ ವಿಷಯಗಳನ್ನು ಕುರಿತು ಸಮ್ಮೇಳನದ ವೇದಿಕೆಗಳಲ್ಲಿ ರಚನಾತ್ಮಕ ಚಿಂತನೆ ನಡೆಯಬೇಕಿದೆ. ಕಡೆಯಲ್ಲಿ ಸಮ್ಮೇಳನದಲ್ಲಿ ಅರ್ಥಪೂರ್ಣವಾದ ನಿರ್ಣಯಗಳು ಹೊರಹೊಮ್ಮಿ ಆ ಎಲ್ಲ ನಿರ್ಣಯಗಳು ಕಾಲಮಿತಿಯಲ್ಲಿ ಅನುಷ್ಠಾನಕ್ಕೂ ಬರಬೇಕಾಗಿದೆ. ಸಾಹಿತ್ಯ ಕ್ಷೇತ್ರದ ಭಾವನೆಗಳಿಗೆ ಆಳುವವರು ಸ್ಪಂದಿಸಬೇಕಾಗಿದೆ. ಕರ್ನಾಟಕದಲ್ಲಿ ಎದುರಾಗಿರುವ ಇಂಗ್ಲಿಷ್ ಭಾಷೆಯ ಪ್ರಾಬಲ್ಯವನ್ನು ಪರಿಣಾಮಕಾರಿಯಾಗಿ ಎದುರಿಸಿ ಕನ್ನಡವನ್ನು ಎಲ್ಲ ನೆಲೆಗಳಲ್ಲಿ ಪ್ರಥಮ ಆದ್ಯತೆಗೆ ತರಬೇಕಾಗಿದೆ. ಹೊಸ ಪೀಳಿಗೆ ಕನ್ನಡದಿಂದ ದೂರವಾಗುತ್ತಿದೆ. ಮರಳಿ ಆ ಪೀಳಿಗೆಯನ್ನು ಕನ್ನಡಕ್ಕೆ ಕರೆತರುವ ಗುರುತರ ಜವಾಬ್ದಾರಿ ಎಲ್ಲರ ಹೆಗಲೇರಿದೆ. ರಾಜ್ಯದ ನೆಲ ಜಲದ ವಿಚಾರದಲ್ಲಿರುವ ಸಮಸ್ಯೆ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಿ ಕನ್ನಡಕ್ಕೆ ಗೆಲುವು ತರುವಲ್ಲಿ ಸರ್ಕಾರದ ಪಾತ್ರ ಪ್ರಮುಖವಾಗಿದೆ. ಕನ್ನಡ ಚಿಂತಕರು ಅದರ ನಿರ್ವಹಣೆ ಕುರಿತು ನಿರ್ಣಯಗಳನ್ನು ಕೈಗೊಳ್ಳಬೇಕಾಗಿದೆ.
ಸಕ್ಕರೆ ನಾಡಿನ ಈ ಅಕ್ಷರ ಜಾತ್ರೆ ಅರ್ಥಪೂರ್ಣವಾಗಿ ಪರಿಸಮಾಪ್ತಗೊಳ್ಳಬೇಕಾಗಿದೆ. ಸಾಹಿತ್ಯ ಸಮ್ಮೇಳನದ ಈ ವೇದಿಕೆ ಕನ್ನಡ ಶಾಲೆಗಳ ಸ್ಥಿತಿಗತಿ ಬಗ್ಗೆ ಚಿಂತನೆ ನಡೆಸಬೇಕಾಗಿದೆ. ಅವುಗಳ ಉಳಿವಿನ ಬಗ್ಗೆ ಕೂಡ ನಿರ್ಣಯ ಕೈಗೊಳ್ಳಬೇಕಾಗಿದೆ. ಪ್ರಾಥಮಿಕ ಹಂತದಲ್ಲಿ ಕನ್ನಡದ ಹೊರತು ಅನ್ಯ ಭಾಷೆಯನ್ನು ಶಿಕ್ಷಣದ ಮಾಧ್ಯಮವಾಗಿ ತುರುಕಬಾರದು. ಉದ್ಯೋಗಕ್ಕಾಗಿ ಇಂಗ್ಲಿಷು ಬೇಕು, ಆದರೆ ಕನ್ನಡ ಭಾಷೆ ಶಿಕ್ಷಣದಲ್ಲಿ ಮಂಕಾಗದಿರಲಿ. ಮಕ್ಕಳಿಗೆ ಬೇಕಿರುವುದು ಇಂಗ್ಲಿಷ್ ತರಬೇತಿಯೇ ಹೊರತು ಇಂಗ್ಲಿಷ್ ಶಿಕ್ಷಣವಲ್ಲ. ನಮ್ಮ ಶಿಕ್ಷಣ ಸಚಿವಾಲಯ ಕನ್ನಡ ಉಳಿಸಿ ಬೆಳೆಸಲು ಸಮರ್ಥವಾದ ನಿರ್ಣಯಗಳನ್ನು ಕೈಗೊಂಡಾಗ ಕನ್ನಡ ಕಲಿಯುವ ಮಗುವಿನ ಬದುಕು ಮಸುಕಾಗಲಾರದು. ಮಹೇಶ್ ಜೋಶಿಯವರ ಸಾರಥ್ಯದಲ್ಲಿ ನಿಯೋಜನೆಗೊಂಡಿರುವ ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾಡಿನ ಹಿರಿಕಿರಿಯ ಎಂಬತ್ತೇಳು ಸಾಹಿತ್ಯಾಭ್ಯಾಸಿಗಳನ್ನು ಗುರುತಿಸಿ ಅವರ ಕೃತಿಗಳನ್ನು ಲೋಕಾರ್ಪಣೆ ಮಾಡುತ್ತಿರುವುದು ಸಮ್ಮೇಳನದ ಒಂದು ವಿಶೇಷ ಅಂಕಣವಾಗಿದೆ. ಕನ್ನಡವನ್ನು ಕಟ್ಟಿ ಬೆಳೆಸಿದ ಬಿ ಎಂ ಶ್ರೀ, ಪುತಿ ನರಸಿಂಹಾಚಾರ್ಯರು, Sheshagiri Rao, Uttangi Channabasappa, professor Vasantha Kushtagi, doctor M M Kalaburagi, Nagathihalli Chandrashekhara, Udayashankar Puranik ಹೀಗೆ ಎಂಬತ್ತೇಳು ಬರಹಗಾರರ ಪುಸ್ತಕಗಳಿಗೆ ಮಾನ್ಯತೆ ಸಿಕ್ಕಿರುವುದು ಕನ್ನಡಿಗರ ಹೆಮ್ಮೆಯ ಭಾಗವಾಗಿದೆ. ಸಕ್ಕರೆ ನಾಡಿನ ಅಕ್ಷರ ಜಾತ್ರೆಯಲ್ಲಿ ಸಾಗರದಾಚೆಯ ನೆಲದಲ್ಲಿ ತಮ್ಮ ತಮ್ಮ ಕರ್ತವ್ಯ ಹಾಗೂ ವರ್ತನೆಗಳ ಮೂಲಕ ಕನ್ನಡದ ಕಂಪು ಪಸರಿಸುತ್ತಿರುವ ಹದಿನೆಂಟು ದೇಶಗಳ ಅನಿವಾಸಿ ಕನ್ನಡಿಗರು ಪಾಲ್ಗೊಂಡಿದ್ದಾರೆ. ಇವರು ಕನ್ನಡದ ಹೊಸ ಚಿಂತನೆಗಳನ್ನು ಮತ್ತೆ ತಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡು ವಿದೇಶಗಳಲ್ಲಿ ಪಸರಿಸುವ ನುಡಿದೇವಿಯ ಪ್ರತಿನಿಧಿಗಳಾಗಿ ಇಲ್ಲಿ ಆಗಮಿಸಿದ್ದಾರೆ. ಇವರ ಪಾಲ್ಗೊಳ್ಳುವಿಕೆ ಸಮ್ಮೇಳನದ ವಿಶೇಷ ಆಕರ್ಷಣೆಗಳಲ್ಲಿ ಒಂದಾಗಿದೆ. ನುಡಿ ಹಬ್ಬದಲ್ಲಿ ರಾಜ್ಯದ ಉದ್ದಗಲದಿಂದ, ದೇಶದ ಹೊರಭಾಗಗಳಿಂದ ಆಗಮಿಸಿರುವ ಎರಡು ಲಕ್ಷಕ್ಕೂ ಅಧಿಕ ಕನ್ನಡಿಗರಿಗೆ ಸಮ್ಮೇಳನ ನಡೆಯುವ ಮೂರು ದಿನಗಳ ಪರ್ಯಂತ ಉತ್ತಮ ಆಹಾರ ಹಾಗೂ ವಸತಿ ವ್ಯವಸ್ಥೆಯನ್ನು ಸಮ್ಮೇಳನದ ನಿಯೋಜಕರು ಮಾಡಿಕೊಟ್ಟಿದ್ದಾರೆ. ಸಮಸ್ತ ಕನ್ನಡಿಗರೇ, ಕನ್ನಡ ಉಸಿರಾಡುವ ನಿಮ್ಮೆಲ್ಲರಿಗೂ ವಿಶ್ವಪ್ಲಸ್ ಟಿವಿ ಪರವಾಗಿ ನುಡಿ ಹಬ್ಬದ ಹಾರ್ದಿಕ ಶುಭಾಶಯಗಳು. News report, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.